ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿದ್ದೆಲ್ಲ ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಸಂಡೇ ಬ್ಲಾಗ್ ಇದು. ಆಲ್ಮೋಸ್ಟ್ ಎಲ್ಲ ರಾತ್ರಿನೇ ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ತೊಳೆದು ಎಲ್ಲ ಮಲಗಿದ್ದೆ. ಪಾತ್ರೆ ಎಲ್ಲ ಸಹ ಎಲ್ಲ ತೊಳೆದು ಮಲಗಿದ್ದೆ. ಬೆಳಗ್ಗೆ ಎದ್ದೆ, ಮಾಮೂಲಿ ಎಲ್ಲ ಟೀ ಮಾಡಿ ಬಿಸಿನೀರು ಕಾಯಿಸ್ಕೊಂಡು ತುಪ್ಪ ಹಾಕ್ಕೊಂಡು ಕುಡಿದು ಟೀ ಮಾಡಿಕೊಂಡು ರಸಕ್ಕೆ ತಿಂದು ಆಮೇಲೆ ಎದ್ದು ಕಸ ಎಲ್ಲ ಗುಡಿಸಿ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಬಟ್ ಯಾವಾಗೇ ಮಾಡಿದ್ರು ಶಾವಿಗೆ ಉಪ್ಪಿಟ್ಟು ನನಗೆ ಮುದ್ದೆನೇ ಆಗುತ್ತೆ. ಆದರೂ ಇರಲಿ ಅಂತ ಈ ಸತಿ ಮಾಡಿದೆ. ತರಕಾರಿ ಏನೂ ಇರಲಿಲ್ಲ, ಬರೀ ಕ್ಯಾರೆಟ್ ಒಂದೇ ಒಂದು ಇತ್ತು. ಅದಕ್ಕೆ ಕ್ಯಾರೆಟ್ ಹಾಕ್ಬಿಟ್ಟು ಮಾಡಿದೆ. ಬಟಾಣಿ ಏನೂ ಇರಲಿಲ್ಲ. ಇವಾಗ ಯಾರು ಹೋಗಿ ತರೋದು ಅಂತೇಳಿ, ಸಂಡೇ ಅಲ್ವಾ, ಲೇಟಾಗಿ ಬೇರೆ ಎದ್ದಿದ್ದೆ. ಹಂಗಾಗಿ ಬರೀ ಒಂದೇ ಒಂದು ಕ್ಯಾರೆಟ್ ಹಾಕ್ಬಿಟ್ಟು ಮಾಡಿದೆ ಶಾವಿಗೆ ಉಪ್ಪಿಟ್ಟು. ಅದು ಈ ಸತಿ ಸ್ವಲ್ಪ ಪರವಾಗಿಲ್ಲ, ಮುದ್ದೆನೂ ಇರಲಿಲ್ಲ, ಮಾಮೂಲಿ ಉರುಳಿಯಾಗೂ ಇರಲಿಲ್ಲ, ಪರವಾಗಿಲ್ಲ, ತಕ್ಕ ಮಟ್ಟಕ್ಕೆ ಒಂದು ಆಗಿತ್ತು. ಯಾವಾಗ ಮಾಡಿದ್ರು ಮುದ್ದೆನೇ ಆಗ್ತಾಯಿತ್ತು. ನಮ್ಮ ಹಸ್ಬೆಂಡ್ ಹತ್ರ ಉಗಿಸ್ಕೊತಾನೆ ಇದ್ದೆ ಯಾವಾಗಲೂ. ಬಟ್ ಇವತ್ತು ಶಾವಿಗೆ ಉಪ್ಪಿಟ್ಟು ಈ ಸತಿ ಚೆನ್ನಾಗೇ ಬಂತು. ಅದೇನು ಅನ್ನೋದು ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಇದಕ್ಕೋ ಏನೋ ನನಗೂ ಗೊತ್ತಾಗಲಿಲ್ಲ. ಚೆನ್ನಾಗಿ ಬಂದಿತ್ತು ಒಟ್ಟಿನಲ್ಲಿ. ಸ್ವಲ್ಪ ನೀರು ಆಗಿತ್ತು, ಬಟ್ ಆರಿದ ಮೇಲೆ ಅದು ಸರಿ ಹೋಯಿತು. ಮಾಮೂಲಿ ಎಲ್ಲರೂ ಹಿಂಗೆ ಮಾಮೂಲಿ ಉಪ್ಪಿಟ್ಟು ಮಾಡ್ದಂಗೆ ಅಲ್ವಾ ಮಾಡೋದು. ನೀವು ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ. ನಾನು ಅದಕ್ಕೆ ಕಡಲೆ ಬೀಜ ಹಾಕ್ತೀನಿ, ಸ್ವಲ್ಪ ಕ್ರಿಸ್ಪಿಯಾಗಿ ಸಿಗ್ತಾ ಇರುತ್ತೆ ಬಾಯಿಗೆ ಅಂತ. ಕಡಲೆ ಬೀಜ ಹಾಕ್ತಾರೋ ಇಲ್ವೋ ನನಗೂ ಗೊತ್ತಿಲ್ಲ, ಬಟ್ ನಾನು ಹಾಕ್ತೀನಿ ಕಡಲೆ ಬೀಜ. ಪ್ಲೀಸ್ ಈಗ ತಾನೇ ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ಮೇಲೆ ಡೈಲಿ ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ. ನನಗೆ ನಿಮ್ಮ ಸಪೋರ್ಟು ನನಗೆ ತುಂಬಾ ಮುಖ್ಯ. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Welcome back.